ಎಲ್ಲರಿಗೂ ನಮಸ್ಕಾರ, welcome back to Surya Chandra YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಶಂಖಪುಷ್ಪ ಹೂವಿನ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಶಂಖಪುಷ್ಪ ಹೂವಿನಲ್ಲಿ ಟೀ ಮಾಡೋದು ಹೇಗೆ, ಜ್ಯೂಸ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಂಡು ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಹೂವಿಗೆ ಶಂಖಪುಷ್ಪ ಅನ್ನೋ ಹೆಸರು ಹೇಗೆ ಬಂತು ಅಂದರೆ, ಈ ಹೂವಿನ ಆಕಾರ ಶಂಖ ಥರ ಆಕಾರ ಇರುತ್ತೆ, ಆದ್ದರಿಂದ ಇದನ್ನು ಶಂಖಪುಷ್ಪ ಹೂವು ಅಂತ ಕರೀತಾರೆ. ಈ ಹೂವು ವಿಷ್ಣುವಿಗೆ ಹಾಗೂ ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವಾಗಿರುತ್ತೆ. ಇದನ್ನು ನಾವು ಪೂಜೆಗೂ ಬಳಸ್ಬೋದು, ಆರೋಗ್ಯಕ್ಕೂ ಕೂಡ ಔಷಧಿ ಗುಣಗಳನ್ನು ಹೊಂದಿರುತ್ತೆ ಈ ಹೂವು. ಈ ಶಂಖಪುಷ್ಪ ಹೂವನ್ನ ನಾವು ಮನೆಯಲ್ಲೇ ಬೆಳ್ಕೋಬೋದು. ಇದು ತಲೆನೋವಿಗೆ, ಅರ್ಧ ತಲೆನೋವಿಗೆ ತುಂಬಾ ಬಹುಮುಖ್ಯವಾದ ಔಷಧಿಯಾಗಿದೆ. ಈ ಹೂವಿಗೆ ಇನ್ನೂ ಒಂದು ಹೆಸರಿದೆ, ಅಪರಂಜಿತ ಅಂತ ಹೆಸರಲ್ಲೂ ಕೂಡ ಈ ಹೂವನ್ನು ಕರೀತಾರೆ. ಈ ಶಂಖಪುಷ್ಪ ಹೂವನ್ನ ಇಂಗ್ಲೀಷ್ನಲ್ಲಿ ಕ್ಲಿಟೋರಿಯಾ ಹಾಗೆ ಬಟರ್ಫ್ಲೈ ಪೀ ಅಂತ ಕೂಡ ಈ ಹೂವನ್ನ ಕರೀತಾರೆ. ಈ ಶಂಖಪುಷ್ಪ ಹೂವಿನ ಗುಣಗಳನ್ನು ವರ್ಣಿಸುವಾಗ ಸಂಸ್ಕೃತದಲ್ಲಿ ಅನೇಕ ಹೆಸರುಗಳಿಂದ ಈ ಹೂವನ್ನ ಕರೀತಾರೆ. ಅದು ಏನಂದರೆ ದೀಪನ, ರೋಚನ, ಕುಷ್ಠಹರ, ಹೃದಯ, ಪಚನ, ಇನ್ನೂ ಅನೇಕ ಹೆಸರುಗಳಿಂದ ಈ ಹೂವನ್ನು ಕರೀತಾರೆ. ಈ ಹೂವಿಂದ ಆಗುವ ಅನುಕೂಲಗಳೇನೆಂದರೆ ತಲೆನೋವು ಕಮ್ಮಿ ಆಗುತ್ತೆ, ಈ ಅರ್ಧ ತಲೆನೋವು ಬರುತ್ತಲ್ಲ ಅವರಿಗೂ ಕೂಡ ಕಮ್ಮಿ ಆಗುತ್ತೆ, ಮತ್ತು ಕೂದಲು ಉದುರೋದು ಕೂಡ ಕಮ್ಮಿ ಆಗುತ್ತೆ. ಅನೇಕ ಪರಿಹಾರಗಳು ಇದರಿಂದ ಸಿಗುತ್ತೆ. ಈ ಹೂವು ನೀಲಿ ಹಾಗೂ ಬಿಳಿ ಬಣ್ಣದಲ್ಲಿ ಹೆಚ್ಚು ನಮಗೆ ಕಾಣಸಿಗುತ್ತೆ. ಆದರೆ ಈ ಹೂವು ಬೇರೆ ಬೇರೆ ಬಣ್ಣಗಳಲ್ಲೂ ಇರುತ್ತೆ. ಅವು ಏನಂದರೆ ಬಿಳಿ ಮತ್ತು ಕೆಂಪು ಮಿಶ್ರಿತ ಬಣ್ಣ ಇರುತ್ತೆ, ಹಾಗೂ ಬಿಳಿ ಬಣ್ಣ ಹೂವು ಮತ್ತು ಗುಲಾಬಿ ಹೂವಿನ ಬಣ್ಣದಲ್ಲೂ ಕೂಡ ಇರುತ್ತೆ, ಹಳದಿ ಬಣ್ಣದಲ್ಲೂ ಇರುತ್ತೆ. ನಮ್ಮ ಸುತ್ತಮುತ್ತ ನಮಗೆ ಕಾಣೋ ಸಿಗೋದು ನೀಲಿ ಹೂವು ಮತ್ತು ಬಿಳಿ ಹೂವು, ಕಡು ನೀಲಿ ಬಣ್ಣ, ತಿಳಿ ನೀಲಿ ಬಣ್ಣ ಸಿಕ್ ಕಾಣ್ಬೋದು ನಾವು. ಇದನ್ನು ವಿಶೇಷವಾಗಿ ಬ್ಲೂ ಟೀ ಮಾಡ್ಬೋದು. ಅದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಟೈಮಲ್ಲಿ ಈ ಥರ ಈ ಹೂವಿನ ಬ್ಲೂ ಟೀ ಜ್ಯೂಸ್ ಮಾಡಿಕೊಡೋದ್ರಿಂದ ಅವರಿಗೆ ನೆನಪಿನ ಶಕ್ತಿ ತುಂಬ ಇರುತ್ತೆ. ಬ್ರೈನ್ ಟಾನಿಕ್ ಅಂತ ಕೂಡ ಇದನ್ನು ಹೇಳ್ಬೋದು ನಾವು. ಮನಸ್ಸಿಗೆ ಆಯಾಸ ಆದಾಗ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಾಗ ಈ ಟೀನ ನಾವು ಮಾಡಿಕೊಡು ಕುಡಿದ್ರೆ ತುಂಬಾ ಯೂಸ್ ಆಗಿರುತ್ತೆ. ಈ ಬ್ಲೂ ಜ್ಯೂಸನ್ನ ಹೇಗೆ ಮಾಡೋದು ನಾನು ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ, ಬನ್ನಿ. ನಾನೀಗ ಹೂವನ್ನೆಲ್ಲ, ನಾನೇ ಬೆಳೆದಿರೋ ಹೂವನ್ನೆಲ್ಲ ನಾನು ಈ ಥರ ಕಿತ್ಕೊಂಡಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ವಿಷ್ಣು ಮತ್ತು ಶಿವನಿಗೆ ಪ್ರಿಯವಾದದ್ದರಿಂದ ಇದನ್ನು ನಾವು ಪೂಜೆಗೂ ಬಳಸ್ಬೋದು ಈ ಹೂವನ್ನ. ಈ ಹೂವು ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲೆಲ್ಲ ಸಿಗುತ್ತೆ, ತೋಟಗಳಲ್ಲಿ, ನಾವು ಮನೆಯಲ್ಲೂ ಕೂಡ ಅದನ್ನು ಬೆಳೆಸ್ಕೋಬೋದು, ಬೆಳ್ಕೋಬೋದು. ನಾನೀಗ ಮನೇಲೇ ಗಿಡ ಹಾಕ್ಕೊಂಡು ಚೆನ್ನಾಗಿ ಬೆಳೆದಿದೆ ಅದು. ನಾನು ಅದ್ರ ಹೂವಿನಲ್ಲಿ ಈಗ ಬ್ಲೂ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನಾನು ಹೂವಿನ ದಳ ಎಲ್ಲ ಕ್ಲೀನಾಗಿ ಈ ಥರ ಬಿಡಿಸ್ಕೊಂಡು ನೆನೋದಕ್ಕೆ ಹಾಕೋತಾ ಇದ್ದೀನಿ. ಈ ಥರ ನಾವು ಬ್ಲೂ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ಮನಸ್ಸಿಗೆ ಒತ್ತಡ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ, ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹಾಗೆ ಒಳ್ಳೆಯ ನಿದ್ರೆ ಮಾಡ್ಬೋದು ನಾವು, ಶಕ್ತಿ ಸಿಗುತ್ತೆ ಇದರಿಂದ. ನಾನು ಈ ರೀತಿ ಹೂವನ್ನೆಲ್ಲ ದಳ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ನಾನು ಶುದ್ಧವಾದ ನೀರಲ್ಲಿ ಕ್ಲೀನಾಗಿ ತೊಳ್ಕೊತೀನಿ.
ಈ ಶಂಖಪುಷ್ಪ ಹೂ ನಮ್ಮ ದೇಹಕ್ಕೆ ತುಂಬಾ ಉಪಯೋಗವಾಗಿದೆ. ನಾನಿವಾಗ ಜ್ಯೂಸನ್ನ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಈ ಹೂವಲ್ಲಿ ಐಸ್ ಕ್ಯೂಬ್ ಮಾಡ್ಕೊತೀನಿ. ಅದು ಹೇಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನೀಗ ಹೂವನ್ನೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಐಸ್ ಕ್ಯೂಬ್ ಮೇಕರ್ ಇರುತ್ತಲ್ಲ, ಅದಕ್ಕೆ ನಾನು ಒಂದೊಂದೇ ದಳ ಹಾಕಿ ನೀರು ಹಾಕಿ ಎತ್ತಿಡ್ತಾ ಇದ್ದೀನಿ ಫ್ರಿಜ್ಜಿಗೆ ನಾನು. ನೋಡಿ ಈ ಥರ. ಈಗ ನಾನು ಐಸ್ ಕ್ಯೂಬನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಜ್ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಗ್ಲಾಸಿಗೆ ಶಂಖಪುಷ್ಪ ಹೂವನ್ನ ಎಲೆ ಎಲ್ಲ ಈ ಥರ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಬಿಸಿ ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಬಿಸಿ ನೀರನ್ನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ನೆನ್ ತಣ್ಣಗಾಗೋವರೆಗೂ ನೆನೆಸಿಡಿ. ಈಗ ಐಸ್ ಕ್ಯೂಬ್ ನೋಡಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನೀಗ ಐಸ್ ಕ್ಯೂಬ್ನೆಲ್ಲ ತೆಗ್ದು ಒಂದು ಬೌಲಿಗೆ ಎತ್ಕೊತಾ ಇದ್ದೀನಿ. ಈಗ ನಾನು ಈ ಜ್ಯೂಸ್ ಮಾಡೋದಕ್ಕೆ ಏನೆಲ್ಲ ಬೇಕು ತೋರಿಸ್ತೀನಿ ಬನ್ನಿ. ಪುದೀನ ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೋಡಿ ನಾನಿವಾಗ ಗ್ಲಾಸಿಗೆ ಹಾಕ್ಕೊತಾ ಇದ್ದೀನಿ ಐಸ್ ಕ್ಯೂಬು. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ ಕಲರ್ ಕಾಂಬಿನೇಷನ್ನು. ಈಗ ಗ್ಲಾಸಿಗೆ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಆವಾಗಲೇ ಬಿಸಿನೀರಲ್ಲಿ ಹೂವಿನ ನೆನೆಸಿಟ್ಟಿದ್ನಲ್ಲ, ಅದನ್ನು ಸೋಸ್ಕೊಂಡು ನೋಡಿ ನೀರೆಲ್ಲ ಬ್ಲೂ ಆಗಿದೆ, ತುಂಬಾ ರುಚಿ ಚೆನ್ನಾಗಿರುತ್ತೆ ನೋಡಿ ಈ ಥರ. ಇದಕ್ಕೆ ನೀವು ಯಾವುದೇ ರೀತಿ ಸ್ವೀಟ್ ಹಾಕೊಳ್ದಲ್ಲೇ ಕುಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ನಿಮಗೆ ಆ ಥರ ಕುಡಿಯೋದಕ್ಕೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಕುಡಿಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ನೀವು ಬೆಲ್ಲ ಇಲ್ಲ ಸಕ್ಕರೆನ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೂ, ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಟೈಮಲ್ಲಿ ಈ ಥರ ಬ್ಲೂ ಜ್ಯೂಸನ್ನ ಮಾಡ್ಕೊಂಡು ಕೊಡೋದ್ರಿಂದ ಅವ್ರನ್ನ ನೆನ್ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವ್ರ ಮನಸ್ಸಿಗೆ ಒತ್ತಡನೂ ಕಮ್ಮಿ ಆಗುತ್ತೆ.
ತುಂಬಾ ರುಚಿಯಾಗಿರುತ್ತೆ. ಇದನ್ನು ನಾನು ವಾರದಲ್ಲಿ ಒಂದು ಸರಿನಾದರೂ ಕುಡಿತೀವಿ. ಈ ಥರ ನೀವು ಮಾಡಿಕೊಂಡು ಕುಡಿದು ನೋಡಿ. ನಾನೀಗ ಬ್ಲೂ ಟೀ ಹೇಗೆ ಮಾಡೋದು ಅಂತ ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಈ ರೀತಿ ನಾವು ಬ್ಲೂ ಟೀ ಮಾಡಿ ಕುಡಿಯೋದ್ರಿಂದ ತಲೆನೋವಿಗೆ ಶೀಘ್ರ ಪರಿಹಾರ ಸಿಗುತ್ತೆ. ಈ ಅರ್ಧ ತಲೆನೋವು ಬರುತ್ತಲ್ಲ, ಅವರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ಒಂದು ಟೀ. ಈ ಥರ ಟೀ ಮಾಡಿ ಕುಡಿಯೋದ್ರಿಂದ ಈ ಚರ್ಮ ಸುಕ್ಕಾಗುತ್ತಲ್ಲ, ಅದನ್ನು ತಡೆಗಟ್ಟುತ್ತೆ. ಚರ್ಮ ರೋಗಗಳಿಗೂ ಪರಿಹಾರ ಆಗುತ್ತೆ. ಇದು ತುಂಬಾ ನಮ್ಮ ದೇಹಕ್ಕೆ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು ನಾವು. ಆಯುರ್ವೇದದಲ್ಲೂ ಕೂಡ ಇದನ್ನು ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೆ ಇದನ್ನು ಪರಿಹಾರ ಆಗಿ ತಗೋತಾರೆ. ನಾನಿವಾಗ ಟೀ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ನಾನು ಈ ಥರ ಹೂವಿನ ದಳ ಎಲ್ಲ ಬಿಡಿಸಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಆ ಬಿಸಿ ನೀರು ಕಾ ಸ್ವಲ್ಪ ನೀರು ಕಾದ ಮೇಲೆ ಆ ಬಿಸಿ ನೀರಿಗೆ ಹೂವನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ. ಈ ಥರ ಟೀ ಮತ್ತು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಿಮಗೆ ನರಗಳಿಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೆ ಅದು ಪರಿಹಾರ ಆಗುತ್ತೆ. ಈಗ ನಾನು ಹೂವು ನೋಡಿ ಕಲರ್ ಬಿಟ್ಕೊತಾ ಇದೆ. ನೀವು ಸ್ವಲ್ಪ ಬಿಸಿ ಇದ್ದಾಗಲೇ ನೀರು, ಅದಕ್ಕೆ ನಾನು ಚಕ್ಕೆ ಹಾಕೋತಾ ಇದ್ದೀನಿ. ಮತ್ತು ನಾನು ಜಜ್ಜಿಟ್ಕೊಂಡಿರೋ ಶುಂಠಿ ಹಾಕೋತೀನಿ. ಸ್ವಲ್ಪ ಒಂದು ಇಂಚ ಶುಂಠಿನ ಕ್ಲೀನಾಗಿ ಜಜ್ಜಿ ನಾನು ಹಾಕೋತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಆ ಫ್ಲೇವರು, ಚಕ್ಕೆ ಶುಂಠಿ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಈ ಹೂವಿಗೆ ಆಯುರ್ವೇದದಲ್ಲಿ ಪ್ರಮುಖ ಸ್ಥಾನ ಕೊಟ್ಟಿದ್ದಾರೆ. ಯಾವುದೇ ರೀತಿ ಶುಗರ್ ಇರ್ಬೋದು, ರಕ್ತ ಒತ್ತಡ ಇರ್ಬೋದು, ಎಲ್ಲದಕ್ಕೂ ಇದು ಪರಿಹಾರ ಆಗಿದೆ. ನಾವು ಈ ಥರ ಟೀ ಮತ್ತು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಯಾರಿಗಾದರೂ ಹೃದಯ ಸಂಬಂಧಿ ಕಾಯಿಲೆಗಳಿದ್ದರೆ, ರಕ್ತ ಒತ್ತಡ ಇದ್ದರೆ, ರಕ್ ರಕ್ತ ಹೆಪ್ಪುಗಟ್ಟೋದನ್ನು ಕಮ್ಮಿ ಮಾಡುತ್ತೆ. ಈ ಥರ ಅನೇಕ ವಿಷಯಗಳಿಗೆ ಈ ನಾವು ಶಂಖಪುಷ್ಪ ಹೂವನ್ನ ಉಪಯೋಗಿಸ್ಬೋದು. ಈ ಶಂಖಪುಷ್ಪ ಹೂವಿನವನ್ನು ಉಪಯೋಗಿಸಿದ್ರೆ ನಮ್ಮ ದೇಹದಲ್ಲಿರುವ ಕೊಬ್ಬಿನ ಅಂಶ ಕೂಡ ಕಮ್ಮಿ ಆಗುತ್ತೆ. ವೆಯ್ಟ್ ಲಾಸಿಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಬ್ಲೂ ಟೀ ರೆಡಿಯಾಗಿದೆ. ನಾನು ಇದಕ್ಕೆ ಸ್ವೀಟಿಗೋಸ್ಕರ ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ, ನಾನು ಕಪ್ಪು ಬೆಲ್ಲ ಹಾಕೋತಾ ಇದ್ದೀನಿ. ಆ ಕಪ್ಪು ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ನಾನು. ಆ ಕಲರು ಚೇಂಜ್ ಆಗಬೇಕು ನೀರಿಂದು. ನಾನು ಒಂದು ಗ್ಲಾಸ್ ನೀರು ಹಾಕಿರೋದು ಅರ್ಧ ಗ್ಲಾಸ್ ಆಗೋವರೆಗೂ ನಾನು ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ ಈ ಥರ. ಮತ್ತು ನಾನಿಲ್ಲಿ ನೋಡಿ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ. ಮುಖ ಸುಕ್ಕುಗಟ್ಟೋದು ಕೂಡ ಈ ಟೀ ಮತ್ತು ಜ್ಯೂಸ್ ಕುಡಿಯೋದ್ರಿಂದ ಕಮ್ಮಿ ಆಗುತ್ತೆ. ಮುಖ ಸುಟ್ಟು ಸುಕ್ಕಾಗೋದು, ಮುಖದಲ್ಲಿ ಪಿಂಪಲ್ಸ್ ಇರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ರೂ ಇದು ಉಪಯುಕ್ತವಾಗಿದೆ. ನಾನೀಗ ಕಪ್ಪು ಬೆಲ್ಲ ಹಾಕೋತಾ ಇದ್ದೀನಿ. ಕಪ್ಪು ಬೆಲ್ಲ ಹಾಕ್ಕೊಂಡು ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಬ್ಲೂ ಟೀ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ನಾನು ಒಂದು ನಿಮಿಷ ಕುದಿಸ್ಕೊಂಡು ಸೋಸ್ಕೋತಾ ಇದ್ದೀನಿ ನೋಡಿ.
ಈ ರೀತಿ ಬ್ಲೂ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಮನಸ್ಸಿಗೆ ತುಂಬಾ ಆರಾಮ ಅನಿಸುತ್ತೆ. ನೋಡಿ, ಬ್ಲೂ ಟೀ ರೆಡಿ ಆಯಿತು. ಇದನ್ನು ಸ್ವಲ್ಪ ಬಿಸಿ ಇದ್ದಾಗಲೇ ಕುಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ನೀವು ವಾರದಲ್ಲಿ ಒಂದ್ಸರಿ ಆಗಿರ್ಬೋದು, ದಿನನಿತ್ಯ ಸೇವಿಸೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ದಿನನಿತ್ಯ ನೀವು ಕಾಫಿ ಟೀ ಕುಡಿಯೋ ಬದಲು ಈ ಥರ ಬ್ಲೂ ಟೀ ಮಾಡಿಕೊಂಡು ಕುಡಿದು ನೋಡಿ, ನಿಮ್ಮ ದೇಹದಲ್ಲಿ ಆಗೋ ಬದಲಾವಣೆನ ನೀವೇ ನೋಡ್ಬೋದು. ಮನೇಲಿ ಕೂಡ ಇದನ್ನು ನಾವು ಬೆಳೆಸ್ಕೋಬೋದು, ತೋಟದಲ್ಲೂ ಸಿಗುತ್ತೆ. ನಾವು ಹೆಚ್ಚಾಗಿ ಮನೇಲಿ ಬ್ಲೂ ಕಲರ್ನ ಹಾಗೂ ಬಿಳಿ ಕಲರ್ನ ಬೆಳೆಸ್ಬೋದು. ಈ ಬೇರೆ ಕಲರೆಲ್ಲ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಿಗುತ್ತೆ. ನಾವು ಹೆಚ್ಚಾಗಿ ನೋಡಬೇಕಾಗಿರೋದು ನೋಡೋ ಅಂಥದ್ದು ಈ ಬ್ಲೂ ಮತ್ತು ಬಿಳಿ ಬಣ್ಣದನ್ನ ನೋಡ್ಬೋದು ನಾವು. ಈ ಆಯುರ್ವೇದಿಕ್ ಔಷಧಿಗಳಲ್ಲಿ ಈ ಎಲ್ಲ ರೀತಿಯ ಔಷಧಿಗಳನ್ನು ಸಿಗುತ್ತೆ. ಆಗ ಈ ಗಿಡಮೂಲಿಕೆ ಔಷಧಿ ಕೂಡ ಆಯುರ್ವೇದದಲ್ಲಿ ಸೇರ್ಪಡಿಸುತ್ತಾರೆ. ಇದು ಅಡಿಯಿಂದ ಮುಡಿವರೆಗೂ ಉಪಯೋಗ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇದರಲ್ಲಿ ಬೇರು, ಎಲೆ, ಹೂವು ಎಲ್ಲದರಲ್ಲೂ ಉಪಯೋಗ ಇದೆ. ಇದು ಬೇರನ್ನು ನಾವು ಕಿತ್ಕೊಂಡು ಒಣಗಿ ಸ್ವಲ್ಪ ಒಣಗಿಸಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲ್ಲಿನ ಮೇಲೆ ಅರೆದ್ರೆ ಒಂದು ರೀತಿ ಗಂಧ ರೆಡಿಯಾಗುತ್ತೆ. ಆ ಗಂಧ ನಾವು ಕಣ್ಣಿನ ಸುತ್ತ ಹಚ್ಕೊಳೋದ್ರಿಂದ ನಮ್ಮ ಕಣ್ಣತ್ರ ಇರೋ ಬ್ಲ್ಯಾಕ್ ಸರ್ಕಲ್ ಕೂಡ ಕಮ್ಮಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಆ ಮುಖದಲ್ಲಿ ಇರೋ ಪಿಂಪಲ್ಸ್ ಇರುತ್ತಲ್ಲ, ಅದಕ್ಕೂ ಕೂಡ ನಮಗೆ ಮನೆಮದ್ದಾಗಿರುತ್ತೆ. ಇದು ತೋಟಗಳಲ್ಲಿ ಸಿಗೋ ಅಂಥದ್ದು ನೋಡಿ, ಈ ಥರ ಎಲ್ಲ ಕಡೆಯೂ ತೋಟದಲ್ಲಿರುತ್ತೆ ಇದು. ಅದು ಕಡು ನೀಲಿ ಬಣ್ಣ, ಜ ಅಂದರೆ ಡಾರ್ಕ್ ಕಲರ್ ಇತ್ತು, ಇದು ಲೈಟ್ ಕಲರ್ ಇದೆ. ನೋಡಿ, ಶಂಕು ಥರನೇ ಆಕಾರ ಇದೆ, ನೋಡ್ಬೋದು. ಶುಗರ್ ಇರೋರಿಗಂತೂ ಇದು ತುಂಬಾ ಸೂಕ್ತ ಅಂತಲೇ ಹೇಳ್ಬೋದು. ಅವರು ದಿನನಿತ್ಯ ಸೇವಿಸೋದ್ರಿಂದ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ, ಅವರಿಗೆ ರಕ್ತ ಒತ್ತಡನೂ ಕೂಡ ಕಮ್ಮಿ ಆಗುತ್ತೆ. ಈ ನರ ಸಂಬಂಧ ಕಾಯಿಲೆಗಳಿರೋರಿಗೆ, ಕಾಲು ನೋವು ಈ ಥರ ಇರೋರಿಗೆಲ್ಲ ತುಂಬಾ ಉಪಯುಕ್ತವಾಗಿದೆ. ಈ ಎಲೆಲೂ ಕೂಡ ನಾವು ಟೀ ಮಾಡ್ಬೋದು. ಅದು ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಬೇರಲ್ಲಿ ಗಂಧ ಕೂಡ ಮಾಡ್ಬೋದು, ಅದನ್ನು ಹೇಗೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ವಾರದಲ್ಲಿ ಒಂದ್ಸರಿನಾದರೂ ಬ್ಲೂ ಟೀ ಅಥವಾ ಬ್ಲೂ ಜ್ಯೂಸನ್ನ ಮಾಡಿ ಮಕ್ಕಳಿಗೆ ಕೊಡಿ. ಅವರ ನೆನಪಿನ ಶಕ್ತಿಯಲ್ಲಿ ಬದಲಾವಣೆಗಳನ್ನ ಕಾಣ್ಬೋದು ನೀವೇ. ಮತ್ತು ಇದನ್ನು ನೀವು ಪೂಜೆಗೆ ಬಳಸೋದ್ರಿಂದ ಶಿವ ಮತ್ತು ವಿಷ್ಣುವಿಗೆ ಪ್ರಿಯವಾದದ್ದರಿಂದ ನಿಮ್ಮ ಇಷ್ಟ ಕಾರ್ಯಗಳನ್ನ ಸಿದ್ಧಿಪಡಿಸ್ಕೋಬೋದು. ಈ ಹೂವಿನ ಪೌಡರ್ ಕೂಡ ಸಿಗುತ್ತೆ ನಮಗೆ ಅಂಗಡಿಗಳಲ್ಲಿ, ಆಯುರ್ವೇದಿಕ್ ಅಂಗಡಿಗಳಲ್ಲಿ ಪೌಡರ್ ಆಗಿರ್ಬೋದು ಸಿಗುತ್ತೆ, ಮತ್ತು ಟಾನಿಕ್ ಕೂಡ ಸಿಗುತ್ತೆ. ಅದನ್ನು ಮಕ್ಕಳಿಗೆ ಉಪಯೋಗಿಸ್ಬೋದು. ಶಂಖಪುಷ್ಪ ಹೂವು ಅಂದರೆ ಅಪರಂಜಿತ. ಈ ಹೂವಿನ ಇಂಗ್ಲೀಷಲ್ಲಿ ಕರೆಯೋ ಹೆಸರುಗಳು ತುಂಬಾ ಚೆನ್ನಾಗಿದೆ. ಕ್ಲುಟೋರಿಯಾ ಮತ್ತು Butterfly Pie ಅಂತ ಕರೀತಾರೆ ಇದನ್ನು. ತುಂಬಾ ಹೆಸರುಗಳಂತೂ ವಿಭಿನ್ನವಾಗಿದೆ ಇದರಲ್ಲಿ. ಸಂಸ್ಕೃತದಲ್ಲಿ ಇರೋ ಹೆಸರುಗಳು ಇನ್ನೂ ವಿಭಿನ್ನವಾಗಿದೆ. ದೀಪನ, ರೋಚನ, ವಚನ, ಕುಷ್ಠಹರ, ಹೃದಯ. ಹೃದಯ ಅಂದರೆ ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಕೂಡ ಇದು ಸೂಕ್ತವಾದ ಮನೆಮದ್ದು ಅನ್ನೋ ಕಾರಣಕ್ಕೋಸ್ಕರ ಹೃದಯ ಅಂತ ಕೂಡ ಇದನ್ನು ಕರೀತಾರೆ.
ಈ ಹೂ ಬಗ್ಗೆ ಹೇಳೋದಕ್ಕೆ ಟೈಮೇ ಸಾಕಾಗೋದಿಲ್ಲ, ಇನ್ನೂ ತುಂಬ ಅನೇಕ ವಿಷಯಗಳಿದೆ. ಇದು ಹಿಂದಿನ ಕಾಲದಿಂದ ಬಂದಿರೋದ್ರಿಂದ ನಮ್ಮ ಊರ ಹತ್ರ ಒಬ್ಬರು ಆಯುರ್ವೇದಿಕ್ ಪಂಡಿತರಿದ್ದರು. ಅವರಿಗೆ ಇದ್ರ ಬಗ್ಗೆ ಈ ವಿಷಯ ಕೇಳಿದಾಗ ಇನ್ನೂ ತುಂಬ ವಿಷಯಗಳು ಹೇಳಿದ್ದಾರೆ. ಇನ್ನೂ ಅದು ಹೇಳಬೇಕು ಅಂದರೆ ಇನ್ನೂ ತುಂಬಾ ಸಮಯ ಬೇಕಾಗುತ್ತೆ ಇದ್ರ ಬಗ್ಗೆ ಹೇಳೋದಕ್ಕೆ. ಈ ಹೂವಿನ ಟೀ ಮತ್ತು ಜ್ಯೂಸನ್ನ ಹೆಚ್ಚಾಗಿ ನೆನಪಿನ ಶಕ್ತಿಗೋಸ್ಕರ ಯೂಸ್ ಮಾಡ್ಬೋದು ನಾವು. ಮತ್ತು ಈ ಮುಖದಲ್ಲಿ ಸುಕ್ಕ ಆಗುತ್ತಲ್ಲ ಅದು, ಮತ್ತು ಪಿಂಪಲ್ಸು, ಯಾವುದೇ ರೀತಿ ಕಲೆಗೋಸ್ಕರ ಈ ಹೂವನ್ನು ಒಣಗಿಸಿ ಪುಡಿ ಮಾಡಿ ಅದನ್ನು ನೀರಲ್ಲಿ ಬೆರೆಸಿ ಆ ಮುಖಕ್ಕೆ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರೋ ಪಿಂಪಲ್ಸ್ ಆಗಿರ್ಬೋದು, ಕಲೆ ಆಗಿರ್ಬೋದು ಎಲ್ಲ ನಿವಾರಣೆ ಆಗುತ್ತೆ. ಮುಖದಲ್ಲಿ ಗ್ಲೋ ಕೂಡ ಹೆಚ್ಚಾಗುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ಕಾಯಿ ಕೂಡ ಬಿಡುತ್ತೆ. ಈ ಕಾಯಿನ ನಾವು ಮಣ್ಣಲ್ಲಿ ನೆಟ್ಟರೆ ಈ ಗಿಡವನ್ನು ಹುಟ್ಬೋದು, ಹುಟ್ಟು ಹುಟ್ಟುತ್ತೆ. ಈ ಹೂವಿನ ಹೆಸರು ಅಂತೂ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೀವು ಬ್ಲೂ ಟೀ ಮಾಡಿ ಒಂದ್ಸರಿ ಕುಡೀರಿ, ಇಲ್ಲ ಬ್ಲೂ ಜ್ಯೂಸನ್ನ ಮಾಡಿ ಕುಡೀರಿ. ಹಾಗೆ ಈ ಶಂಖಪುಷ್ಪವು ವೈದ್ಯಲೋಕಕ್ಕೆ ಸವಾಲೆಂದು ಹೇಳಬಹುದು. ಇದರಲ್ಲಿ ಅನೇಕ ಔಷಧೀಯ ಗುಣಗಳಿವೆ. ಮತ್ತು ಈ ಶಂಖಪುಷ್ಪ ಹೂವಿಂದ ಜೀರ್ಣಶಕ್ತಿಯನ್ನು ನಾವು ಹೆಚ್ಚಿಸ್ಕೋಬಹುದು. ಇದರಲ್ಲಿ ಹಲವಾರು ಬೆನ್ ಬೆನಿಫಿಟ್ಗಳಿವೆ. ಅದರಲ್ಲಿ ಇನ್ನೂ ಒಂದು ಮುಖ್ಯವಾದದ್ದು ಅಂದರೆ ಬಿ ಪಿಯನ್ನು ಕಮ್ಮಿ ಕಮ್ಮಿ ಮಾಡುತ್ತೆ. ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳಿಗೆಲ್ಲ ತುಂಬಾ ಮುಖ್ಯವಾದ ಔಷಧಿ ಇದು. ಬಿ ಪಿ ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ, ಜೀರ್ಣಕ್ರಿಯೆನ ಕ್ಲೀನಾಗಿ ಮಾಡುತ್ತೆ ಇದು. ಇನ್ನೂ ಹಲವಾರು ಔಷಧೀಯ ಗುಣಗಳಿವೆ. ಆಯುರ್ವೇದದಲ್ಲಿ ಇದು ಬಹು ಮುಖ್ಯವಾದ ಔಷಧೀಯ ಗುಣ ಆಗಿದೆ. ಈ ಶಂಖಪುಷ್ಪ ಹೂವು ವೈದ್ಯಲೋಕಕ್ಕೆ ಸವಾಲೆಂದು ಹೇಳಬಹುದು. ಇದರಲ್ಲಿ ವಾರಕ್ಕೆ ಒಂದು ಸರಿ ಇದು ಶಂಖಪುಷ್ಪ ಹೂವಿನ ಜ್ಯೂಸ್ ಅಥವಾ ಟೀಯನ್ನು ಮಾಡಿ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳು. ಇವು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಗುತ್ತದೆ, ತೋಟದ ಹತ್ರ ಎಲ್ಲ ಸಿಗುತ್ತೆ ಇವು. ಇದರಲ್ಲಿ ಬ್ಲೂ ಕಲರ್ ಇರುತ್ತೆ, ವೈಟ್ ಇರುತ್ತೆ, ಪಿಂಕ್ ಕಲರು, ಯೆಲ್ಲೋ ಕಲರ್ ಎಲ್ಲ ಇರುತ್ತೆ. ಆದರೆ ನಮಗೆ ಹೆಚ್ಚಾಗಿ ಕಾಣೋದು ಬ್ಲೂ ಕಲರ್ ಹಾಗೆ ವೈಟ್ ಕಲರು. ಈ ಶಂಖಪುಷ್ಪ ಹೂವಿನ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನಮಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.